ಭಗವಂತನ ನಾಮಸ್ಮರಣೆ ಭವಲೌಕಿಕ ಜೀವನದ ಸಾಗರವನ್ನು ದಾಟುವ ವಿಧಾನ. ಹ್ಯಾಪಿ ಮಾರ್ನಿಂಗ್, ಇದು ಫ್ರೈಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಪ್ರೀತಿಯ ಧಾರವಾಡದ ಹುಡುಗಿ. ಏನಪ್ಪ ಈ ಹುಡುಗಿ ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗತ್ತಾಳ ಅಂತ ಯೋಚನೆ ಮಾಡತ್ತೀರೇನ? ಬರ್ರಿ, ಕರ್ಕೊಂಡು ಹೋಗ್ತೇನೆ ನಿಮಗೂ. ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದ್ವಿ, ಹೋದ್ವಿ ಹೋದ್ವಿ. ಬಸ್ ಅಂತೂ ನಿಂತಿತ್ತು ಗದಗ್ದ. ಹತ್ತಿ ಕೂತ್ಕೊಂಡು ಗದಗಿಗೆ ಬಂದ ಬಿಟ್ವಿ ನೋಡ್ರಿ. ಗದಗ್ದ ಹಳೆ ಬಸ್ ಸ್ಟ್ಯಾಂಡ್ ಇದೆ. ಗದಗ ನಮ್ಮ ಅವ್ವಾರ ತವ್ರ ಮನೆ. ಅಮ್ಮ ಮ್ಯಾರೇಜ್ಗೆ ಹೋಗೋದಿತ್ತು, ಅವ್ರು ಹೋದ್ರೆ. ಅದಕ್ಕೆ ನಾನು ನಡ್ಕೊಂತ ನಮ್ಮ ಅಜ್ಜಿ ಮನೆಗೆ ಹೋಗಾತಿದ್ದೆ. ಫುಲ್ ಮಜಾ ಮಾಡ್ಕೋತ ಎಕ್ಸೈಟ್ಮೆಂಟ್ಲೆ ಭಾಳ ದಿನದ ಮೇಲೆ ಹೋಗಾತೀನಿ ಅಜ್ಜಿ ಮನೆಗೆ. ಹೋಗಿ ಫ್ರೆಶ್ ಅಪ್ ಆಗಿ ರೆಸ್ಟ್ ಮಾಡಿ ಆಮೇಲೆ ಮೂರು ಜನ ನಮ್ಮ ಅಕ್ಕಗಳು ಸೇರ್ಕೊಂಡು ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿನ್ಕೋತ ಮಜಾ ಮಾಡ್ಕೋತ ಹೋದ್ವಿ. ಇದು ಫಸ್ಟ್ ನಾವು ಕಟ್ಟಿದಾಗನ ಬಂದಿದ್ದ, ಅದಾದಮೇಲೆ ಜಾಸ್ತಿ ಬಂದಿರಲಿಲ್ಲ. ಗದಗ ಒಳಗನ ಇದ್ದಾಗ ವಾಕಿಂಗಿಗೆ ಅಂತ ಹೇಳಿ ಡೈಲಿ ಬರ್ತಿದ್ವಿ. ಬಟ್ ಈಗ ಸದ್ಯಕ್ಕೆ ಬರೋಕ್ಕಾಗಿರಲಿಲ್ಲ. ಈಗ ಬಂದೆ ನೋಡ್ರಿಪ್ಪ. ಒಳಗೆಲ್ಲ ಭಾಳ ಚಂದ ಮಾಡ್ಯಾರ. ಆ್ಯಕ್ಚುಲಿ ಇದು ಮಧ್ಯಾಹ್ನ 3 ಗಂಟೆಯಿಂದ 6 ಗಂಟೆ ತನಕ ಓಪನ್ ಇರ್ತೈತಿ. ಬಟ್ ಸ್ವಲ್ಪ ಕೂತ್ಕೊಂಡು ವೇಟ್ ಮಾಡಿದ್ವಿ ನಾವು. ನನ್ನ ಬಿಟ್ಟು ಮಾತಾಡೇ ಮಾತಾಡ್ತಾರೆ ಅವರಿಬ್ಬರು, ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಭಾಳ ದಿನದ ಮೇಲೆ ನಾನು ಬಂದೇನಿ ಇಲ್ಲಿ. ಬರ್ರಿ ಬರ್ರಿಪ್ಪ, ನೋಡೋಣ ಅಂತ ಹೆಂಗೈತಿ ನೋಡೋಣ. ಭಾಳ ಚೇಂಜಸ್ ಮಾಡ್ಯಾರ, ಮೊದ್ಲು ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಇರಲಿಲ್ಲ. ಗದಗ ಭೀಷ್ಮನ ಕೆರೆ ಐತಲ್ಲ, ಅಲ್ಲೇ ವಿಶಾಲ್ ಮಾರ್ಟ್ ಆಗ್ಯದಲ್ಲ ಹೊಸಾದ, ಅದ್ರ ಅಪೋಸಿಟ್ ಇದಿರೋದ. ನಾವು ಹೊರಗಡೆ ಅಷ್ಟೇ ವಾಕಿಂಗ್ ಬಂದು ಮೂರ್ತಿ ನೋಡ್ಕೊಂಡು ಅಲ್ಲೇ ಸ್ವಲ್ಪ ಅಡ್ಡಾಡ್ಕೊಂಡು ಹೋಗ್ಬಿಡ್ತಿದ್ವಿ. ಒಳಗಂತೂ ನಾನು ಬಂದೇ ಇಲ್ಲ. ಫಸ್ಟ್ ಫಸ್ಟ್ ಟೈಮ್ ನಾನು ಒಳಗಡೆ ಬಂದಿದ್ದೆ. ಕುತೂಹಲ ಭಾಳ ಇತ್ತು ನೋಡೋದು. ಪೂರ್ತಿ ಬಸವಣ್ಣವರು ಹುಟ್ಟಿದಾಗಿಂದ ಅವ್ರು ಲಾಸ್ಟಿಗೆ ಐಕ್ಯರಾಗೋತನಾನು ಇಲ್ಲೇ ಅವ್ರ ಚರಿತ ಮಾಡ್ಯಾರ. ಜಸ್ಟ್ ಇದನ್ನು ನೋಡಿದ್ರೆ ಸಾಕು, ಆರಾಮ್ ನಾವು ಅವ್ರದ್ದು ಲೈಫ್ ಹಿಸ್ಟ್ರಿನ ತಿಳ್ಕೊಬೋದು. ಬರ್ರಿ ಹಂಗಾರೆ. ಇದು ಬಸವಣ್ಣವ್ರು ಹುಟ್ಟಿದಾಗ ತೊಟ್ಲೊಳಗೆ ಹಾಕಿದ್ದು. ಹಾವನ್ನ ಹೊಡಿತಾರ ಮತ್ತು ಹಾವಿಗೆ ಹುತ್ತಕ್ಕೆ ಹಾಲು ಎರಿತಾರ ಅಂಥೇಳಿ ಯೋಚನೆ ಮಾಡತ್ತಾರ ಬಸವಣ್ಣವ್ರ. ಬಾಲಕ ಬಸವಣ್ಣನವರು ದಲಿತ ಬಾಲಕನನ್ನ ಕೆರೆಯಿಂದ ಕಾಪಾಡಿದ ಕ್ಷಣ. ಜನಿವಾರವನ್ನು ವಿರೋಧಿಸಿದ ಬಸವಣ್ಣ. ಗಂಗಾಂಬಿಕೆಯವರೊಂದಿಗೆ ವಿವಾಹ. ಕಳ್ಳರನ್ನು ಕೂಡ ಶರಣರಂತೆ ಕಂಡ ಬಸವಣ್ಣ. ಬಿಜ್ಜಳನ ಆಸ್ಥಾನದಲ್ಲಿ ಓದಿ ಶೋಧಿಸಿದ ಬಸವಣ್ಣ. ದಲಿತರ ಜೊತೆ ಕುಳಿತು ಊಟ ಮಾಡುವ ಕ್ಷಣ. ದಲಿತರಿಗೆ ಲಿಂಗ ದೀಕ್ಷೆ. ಶರಣ ಹರಳಯ್ಯ ಮಾಡಿದ ಚರ್ಮದ ಚಪ್ಪಲಿಗಳನ್ನು ತಲೆಯ ಮೇಲೆ ಇರಿಸಿಕೊಂಡ ಬಸವಣ್ಣ. ಅನುಭವ ಮಂಟಪದಲ್ಲಿ ನಡೆದ ಕ್ಷಣ.
ಮದುವೆ ಮಾಡಿಸಿದ ಸಲುವಾಗಿ ಜಾತಿವಾದಿಗಳು ಬಸವಣ್ಣನವರ ಮೇಲೆ ಹಲ್ಲೆ ಮಾಡಿದ ದೃಶ್ಯ. ವಚನ ಸಂಪತ್ತನ್ನು ಕಾಪಾಡಲು ಮಾಡಿಕೊಂಡ ಪ್ರಯತ್ನ. ಬಸವಣ್ಣನವರು ಐಕ್ಯರಾದ ದೃಶ್ಯ. ಇದೆಲ್ಲ ನೋಡಿ ಮೇಲೆ ನಮ್ಮ ಬಸವಣ್ಣನ ಮೂರ್ತಿ ಕಡೆ ಹೋಗೋಣ ಅಂತೇಳಿ ಹೋಗಾತಿದ್ದೆ. ಫುಲ್ ಮೈ ಮೇಲೆ ಬಂದಂಗೆ ಆಗತ್ತಿತ್ತು ನನಗಂತೂ. ನೋಡ್ರಿ ನೋಡ್ರಿ, ನೀವು ನೋಡ್ರಿ, ಫುಲ್ ಹಚ್ಚ ಹಸ್ರು ಐತಲ್ಲ ಎಲ್ಲ ಕಡೆನೂ, ಎಲ್ಲೂ ಮಣ್ಣು ಅದ ಐತ ಏನೂ ಇಲ್ಲ. ಭಾಳ ಚಂದ ಮಾಡ್ಯಾರ. ಕೆಳಗೆ ಅವ್ರು ಮಾಡಿದ ದೃಶ್ಯಾವಳಿಗಳನ್ನ ನೋಡಿದ್ರಿ ಅಲ್ಲ, ಭಾಳ ಅಂದ್ರೆ ಭಾಳ ವ್ಯಾಲ್ಯೂಯೇಬಲ್. ಅದ್ರಾಗ ಇನ್ನೂ ಭಾಳಷ್ಟು ಎಷ್ಟೋ ಮಾಡಲಿಕ್ಕಾಗಿಲ್ಲ ಅವರಿಗೆ, ಬಟ್ ಇಷ್ಟ ಮಾಡಿ ನಮಗೆ ತೋರ್ಸ್ಯಾರ. ಅದಕ್ಕೆ ನಾವು ಥ್ಯಾಂಕ್ಫುಲ್ ಆಗಿರ್ಬೇಕು. ಬಸವಣ್ಣವ್ರದ್ದು ತಿಳ್ಕೊಳ್ಳೋದು, ಆಮೇಲೆ ಅಕ್ಕ ಮಹಾದೇವಿಯವ್ರ ಬಗ್ಗೆ ತಿಳ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಐತಿ. ಸೊ ನನಗಂತೂ ನೋಡಿ ಭಾಳ ಖುಷಿ ಆತು. ಮುಗಿಸ್ಕೊಂಡು ನಮ್ಮ ಅತ್ತಿ ಮನೆಗೆ ಹೋಗ್ಬೇಕಂತ ಹೇಳಿ ಹೋಗಾತಿದ್ದೆ. ಇದು ನೋಡ್ರಿ ಫುಲ್ ಪೇಶ್ಮನ್ ಕೆರೆ ಇದು ಗದಗದ. ಮೊದಲೆಲ್ಲ ಭಾಳ ಹೊಲಸಾಗಿತ್ತು, ಈಗ ಭಾಳ ಕ್ಲೀನ್ ಮಾಡ್ಸ್ಯಾರ. ಬರ್ರಿ ಬರ್ರಿ ನಮ್ಮ ಅತ್ತಿ ಮನೆಗೆ ಹೋಗೋಣಂತ. ಬಂತು ನೋಡ್ರಿಪ್ಪ ಗದಗ ಮಾರ್ಕೆಟ್. ಇವರಿಬ್ಬರಿಗಂತೂ ಬಿಸ್ಲಾಗ ಅಡ್ಡಾಡಿ ಬ್ಯಾಸರ ಆಗ್ಬಿಟ್ಟೈತೆ, ಅದಕ್ಕೆ ಸುಮ್ಮನೆ ಕೂತ್ಕೊಂಡು ತಿಂದ್ರು. ಅಷ್ಟು ಅನ್ನೋದ್ಲೆ ನಮ್ಮ ಅಮ್ಮನ ಫೋನ್ ಬಂತು. ನಾ ಅಂತೂ ಹೋಗಾಕತ್ತೆ ಧಾರವಾಡಿಗೆ, ಮಾರ್ಕೆಟ್ ಒಳಗಿಂದ ಹಾಸಿ ಹೋಗತ್ತೆ. ಬರ್ರಿ ಬರ್ರಿ ಧಾರವಾಡ ಹೋಗೋಣ. ನಾ ಅಂತೂ ಬಸ್ ಒಳಗೆ ಮಲ್ಕೊಂಬಿಟ್ಟೇನಿ, ಹುಬ್ಬಳ್ಳಿ ಬಂದಿದ್ದ ಗೊತ್ತಿಲ್ಲ. ಬರ್ರಿ ಮನೆಗೆ ಹೋಗೋಣ. ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತಾ ಗುಡ್ ನೈಟ್, ಶುಭ ರಾತ್ರಿ.